Koppal ಜಿಲ್ಲೆಯ ಮೋರ್ನಾಳ್ ಗ್ರಾಮದ ಭೀಮವ್ವ ದೊಡ್ಡಬಾಳಪ್ಪ ಸಿಳ್ಳೆಕ್ಯಾತ್ ಅವರಿಗೆ 2025ನೇ ಸಾಲಿನ ಪದ್ಮ ಗೌರವ. ಜನಪದ ಕಲಾ ಪ್ರಕಾರಗಳಲ್ಲಿ ಒಂದಾಗಿರುವ ತೊಗಲು ಬೊಂಬೆ ಆಟವನ್ನು ಇಳಿ ವಯಸ್ಸಿನಲ್ಲೂ ಪ್ರದರ್ಶಿಸಿ ಕಲೆಯನ್ನು ಉಳಿಸಿ ಬೆಳೆಸಿರುತ್ತಿರುವ ಕೊಪ್ಪಳ ಜಿಲ್ಲೆಯ ಮೋರ್ನಾಳ್ ಗ್ರಾಮದ ಭೀಮವ್ವ ದೊಡ್ಡಬಾಳಪ್ಪ ಸಿಳ್ಳೆಕ್ಯಾತ್ ಅವರಿಗೆ 2025ನೇ ಸಾಲಿನ ಪದ್ಮ ಗೌರವ ಸಂದಿದೆ. ಇಂದು ರಾಷ್ಟ್ರಪತಿ ಭವನದಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರ ಸಾಧನೆಗೆ ಪದ್ಮಶ್ರೀ ಗೌರವ ನೀಡಿ ಗೌರವಿಸಿದರು. ಈ ಕುರಿತು ಒಂದು ವರದಿ ಇಲ್ಲಿದೆ. ಎಲೆಮರೆ ಕಾಯಿಯಂತೆ ಇರುವ ಹಲವು ಸಾಧಕರನ್ನು ಗುರುತಿಸಿ ಕೇಂದ್ರ ಸರ್ಕಾರವು ಪದ್ಮಶ್ರೀ ಗೌರವವನ್ನು ನೀಡಿ ಗೌರವಿಸುತ್ತಿದೆ. ಇಂತಹ ಮಹಾನ್ ಸಾಧಕರಲ್ಲಿ ಕೊಪ್ಪಳ ಜಿಲ್ಲೆಯ ಮೋರ್ನಾಳ್ ಗ್ರಾಮದ ಭೀಮವ್ವ ದೊಡ್ಡಬಾಳಪ್ಪ ಸಿಳ್ಳೆಕ್ಯಾತ್ ಅವರು ಒಬ್ಬರು. ಭೀಮವ್ವ ದೊಡ್ಡಬಾಳಪ್ಪ ಸಿಳ್ಳೆಕ್ಯಾತ್ ಅವರು 96 ಇಳಿ ವಯಸ್ಸಿನಲ್ಲಿಯೂ ತೊಗಲು ಬೊಂಬೆ ಪ್ರದರ್ಶಿಸುತ್ತಿದ್ದು, ದೇಶ ವಿದೇಶಗಳಲ್ಲೂ ಕಲೆಯ ವೈಭವವನ್ನು ಪಸರಿಸುತ್ತಿದ್ದಾರೆ. ತೊಗಲು ಬೊಂಬೆ ಕಲೆಯನ್ನು ಉಳಿಸಿ ಬೆಳೆಸುವಲ್ಲಿ ಇವರ ಪಾತ್ರ ಅತ್ಯಂತ ಹಿರಿದು ಎಂದರೆ ತಪ್ಪಾಗಲಾರದು. ಭೀಮವ್ವ ದೊಡ್ಡಬಾಳಪ್ಪ ಸಿಳ್ಳೆಕ್ಯಾತ್ ಅವರು ರಾಮಾಯಣದ ಇಡೀ ಸನ್ನಿವೇಶವನ್ನು ಕಣ್ಣು ಮುಂದೆ ಬರುವಂತೆ ತೊಗಲು ಬೊಂಬೆಗಳನ್ನು ಹಿಡಿದುಕೊಂಡು ಇಡೀ ವಯಸ್ಸಿನಲ್ಲೂ ರಾಗಬದ್ಧವಾಗಿ ಹಾಡಿ ಬೊಂಬೆಗಳನ್ನು ಕುಣಿಸುವುದು ಎಲ್ಲರ ಪ್ರಶಂಸೆಗೆ ಪಾತ್ರವಾಗಿದೆ. ಭೀಮವ್ವ ದೊಡ್ಡಬಾಳಪ್ಪ ಸಿಳ್ಳೆಕ್ಯಾತ್ ವಂಶ ಪಾರಂಪರ್ಯವಾಗಿ ತೊಗಲು ಬೊಂಬೆ ಆಟಗಳನ್ನು ನಡೆಸಿಕೊಂಡು ಬರುತ್ತಿದ್ದೇವೆ. ಕಲೆ ಬದುಕಿಗೆ ಆಸರೆಯಾಗಿದೆ. ಜೊತೆಗೆ ಕಲೆಯನ್ನು ಉಳಿಸಿ ಬೆಳೆಸಿಕೊಂಡು ಹೋಗುವುದು ಗುರುತರ ಜವಾಬ್ದಾರಿಯಾಗಿದೆ. ವಿಶ್ವದ ಅನೇಕ ದೇಶಗಳಲ್ಲಿ ಪ್ರದರ್ಶನ ನೀಡಿದ ಹೆಮ್ಮೆ ಇದೆ. ಇದೀಗ ಕೇಂದ್ರ ಸರ್ಕಾರ ಪದ್ಮಶ್ರೀ ಗೌರವ ನೀಡಿರುವುದು ಖುಷಿ ತಂದಿದೆ ಎಂದಿದ್ದಾರೆ. ಭೀಮವ್ವ ಅವರ ಪುತ್ರ ಕೇಶಪ್ಪ ಸಿಳ್ಳೆಕ್ಯಾತ್ ತಮ್ಮ ಕುಟುಂಬದ ಸದಸ್ಯರು ತೊಗಲು ಬೊಂಬೆ ಕಲೆಯನ್ನು ಉಳಿಸಿ ಬೆಳೆಸುವಲ್ಲಿ ನಿರತರಾಗಿದ್ದೇವೆ. ಮುಂದಿನ ಪೀಳಿಗೆಗೆ ತೊಗಲು ಬೊಂಬೆಯನ್ನು ಉಳಿಸಿ ಬೆಳೆಸಬೇಕಿದೆ ಎಂದು ತಿಳಿಸಿದರು. ಸ್ಥಳೀಯರಾದ ಅಂಬಣ್ಣ ಭೀಮವ್ವ ದೊಡ್ಡಬಳ್ಳಾಪ ಸಿಳ್ಳೆಕ್ಯಾತ್ ಅವರಿಗೆ ಪದ್ಮಶ್ರೀ ಗೌರವ ದೊರಕಿರುವುದು ಕೊಪ್ಪಳ ಜಿಲ್ಲೆಗೆ ಮಾತ್ರವಲ್ಲದೆ ಇಡೀ ರಾಜ್ಯಕ್ಕೆ ಗೌರವದ ಸಂಗತಿ. ರಾಮಾಯಣ ಮಹಾಭಾರತದ ಸನ್ನಿವೇಶವನ್ನು ಹಾಡಿನ ಮೂಲಕ ಕಟ್ಟಿಕೊಡುವ ರೀತಿಯೇ ವಿಭಿನ್ನ ಎಂದು ಹೇಳಿದರು. ತೊಗಲು ಬೊಂಬೆ ಕಲೆಯನ್ನು ಇಡೀ ವಯಸ್ಸಿನಲ್ಲೂ ಪೋಷಿಸುತ್ತಾ ಅದನ್ನು ಎಲ್ಲೆಡೆ ಹರಡಿಸಿರುವ ಭೀಮವ್ವ ದೊಡ್ಡಬಾಳಪ್ಪ ಸಿಳ್ಳೆಕ್ಯಾತ್ ಅವರ ಪ್ರಯತ್ನ ಅನುಕರಣೀಯ ಮತ್ತು ಮಾದರಿ ಹೌದು.
ಎಲೆಮರೆ ಕಾಯಿಯಂತೆ ಇರುವ ಹಲವು ಸಾಧಕರನ್ನು ಗುರುತಿಸಿ ಕೇಂದ್ರ ಸರ್ಕಾರವು ಪದ್ಮಶ್ರೀ ಗೌರವವನ್ನು ನೀಡಿ ಗೌರವಿಸುತ್ತಿದೆ. ಇಂತಹ ಮಹಾನ್ ಸಾಧಕರಲ್ಲಿ ಕೊಪ್ಪಳ ಜಿಲ್ಲೆಯ ಮೋರನಾಳ ಗ್ರಾಮದ ಭೀಮವ್ವ ದೊಡ್ಡಬಾಳಪ್ಪ ಸಿಳ್ಳೆಕ್ಯಾತ ಅವರು ಒಬ್ಬರು. ಭೀಮವ್ವ ದೊಡ್ಡಬಾಳಪ್ಪ ಸಿಳ್ಳೆಕ್ಯಾತ ಅವರು 96ರ ಇಳಿ ವಯಸ್ಸಿನಲ್ಲಿಯೂ ತೊಗಲು ಬೊಂಬೆ ಪ್ರದರ್ಶಿಸುತ್ತಿದ್ದು, ದೇಶ ವಿದೇಶಗಳಲ್ಲೂ ಕಲೆಯ ವೈಭವವನ್ನು ಪಸರಿಸುತ್ತಿದ್ದಾರೆ. ತೊಗಲು ಬೊಂಬೆ ಕಲೆಯನ್ನು ಉಳಿಸಿ ಬೆಳೆಸುವಲ್ಲಿ ಇವರ ಪಾತ್ರ ಅತ್ಯಂತ ಹಿರಿದು ಎಂದರೆ ತಪ್ಪಾಗಲಾರದು.
ತಾಯೇ ವಲ್ಲವ, ಅಲ್ಲಿ ಮನೆ ಪತಿಗಳ ಯಾರು ಇಲ್ಲ ಅಂತ ಆಯ್ತಮ್ಮ.
ತಾಯಿಗಳೇ, ಎಲ್ಲರ ಹೋಗಿ ಗುಡ್ಡಗವರನ್ನು ಏರಿ ನನ್ನ ಪ್ರಾಣವನ್ನು ಕವಿಕೊಳ್ಳಿ.
ಭೀಮವ್ವ ದೊಡ್ಡಬಾಳಪ್ಪ ಸಿಳ್ಳೆಕ್ಯಾತ ಅವರು ರಾಮಾಯಣದ ಇಡೀ ಸನ್ನಿವೇಶ ಕಣ್ಣ ಮುಂದೆ ಬರುವಂತೆ ತೊಗಲು ಬೊಂಬೆಗಳನ್ನು ಹಿಡಿದುಕೊಂಡು ಇಳಿವಯಸ್ಸಿನಲ್ಲೂ ರಾಗಬದ್ಧವಾಗಿ ಹಾಡಿ ಬೊಂಬೆಗಳನ್ನು ಕುಣಿಸುವುದು ಎಲ್ಲರ ಪ್ರಶಂಸೆಗೆ ಪಾತ್ರವಾಗಿದೆ. ದೂರದರ್ಶನದೊಂದಿಗೆ ಭೀಮವ್ವ ದೊಡ್ಡಬಾಳಪ್ಪ ಸಿಳ್ಳೆಕ್ಯಾತ, ವಂಶಪಾರಂಪರ್ಯವಾಗಿ ತೊಗಲು ಬೊಂಬೆಯಾಟವನ್ನು ನಡೆಸಿಕೊಂಡು ಬರುತ್ತಿದ್ದೇವೆ. ಕಲೆ ಬದುಕಿಗೆ ಆಸರೆಯಾದರೆ ಜೊತೆಗೆ ಕಲೆಯನ್ನು ಉಳಿಸಿ ಬೆಳೆಸಿಕೊಂಡು ಹೋಗುವುದು ಗುರುತರ ಜವಾಬ್ದಾರಿಯಾಗಿದೆ. ವಿಶ್ವದ ಅನೇಕ ದೇಶಗಳಲ್ಲಿ ಪ್ರದರ್ಶನ ನೀಡಿದ ಹೆಮ್ಮೆ ಇದೆ. ಇದೀಗ ಕೇಂದ್ರ ಸರ್ಕಾರ ಪದ್ಮಶ್ರೀ ಗೌರವ ನೀಡಿರುವುದು ಖುಷಿ ತಂದಿದೆ ಎಂದರು.
ಏನಪ್ಪ ಮಳೆ ಹೋದಾಗ ಆಡಿದ್ರೆ ಮಳೆ ಬರ್ತೈತೆ ಅಂತೇಳಿ ನೀನು ಹುಲ್ಸಿನ ಪುಟ್ಟಿ ಕೊಟ್ಟಿನಂತ ಶಿವನಲ್ಲಿದ್ದ ಇದು ಒಟ್ಟು ಪಡ್ಕೊಂಬಂದು ಆಟ ಇದು ಪಡ್ಕೊಂಬಂದಿರು. ಈಗ ನಡಂತರ ಬಂದರು ಎಲ್ಲವು. ಅವಾಗ ಬುಡ್ಬುಡ್ಕ್ಯರು, ಜೋಗ್ಯರು, ಡಾಂಬ್ರು, ದಾಸರು ಆವಾಗಿನ ಬಂದಿದ್ರು. ಈಗ ಯಾರು ಎಲ್ಲರ ಮೂಲಿಗೆ ಹೋಗ್ಬಿಟ್ಟಾರ. ಈಗ ನಾನು ಒಬ್ಬಕ್ಕೆ ನನ್ನ ಮನ್ತಂದ ನಾ ಸಾಯಿಸ್ಕೊಂಡು ಮೊಮ್ಮಕ್ಕಳು ಸಾಯಿಸ್ಕೊಂಡು ಇಲ್ಲಿ ಮಠ ಬಂದೀನಿ.
ಭೀಮವ್ವ ಅವರ ಪುತ್ರ ಕೇಶಪ್ಪ ಸಿಳ್ಳೆಕ್ಯಾತ ತಮ್ಮ ಕುಟುಂಬದ ಸದಸ್ಯರು ತೊಗಲು ಬೊಂಬೆ ಕಲೆಯನ್ನು ಉಳಿಸಿ ಬೆಳೆಸುವಲ್ಲಿ ನಿರತವಾಗಿದೆ. ಮುಂದಿನ ಪೀಳಿಗೆಗೆ ತೊಗಲು ಬೊಂಬೆಯನ್ನು ಉಳಿಸಿ ಬೆಳೆಸಬೇಕಿದೆ ಎಂದು ತಿಳಿಸಿದರು.
ಆಮೇಲೆ ಈಗಿನ ಪೀಳಿಗೆಗೆ ತೊಗಲುಗೊಂಬೆ ಆಟ ಅನ್ನೋದೇ ಗೊತ್ತಿಲ್ಲ. ಹಾಗಾಗಿ ನಾವು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಗುರು ಶಿಷ್ಯರ ಪರಂಪರೆಯ ತೊಗಲುಗೊಂಬೆ ಆಟ ತರಬೇತಿ ಕೊಟ್ಟಿವಿ. ಆಮೇಲೆ ಊರಿನವ್ರು ಕೂಡ ನಮ್ಮ ತೊಗಲುಗೊಂಬೆ ಆಟವನ್ನು ಈಗ ಮೃದಂಗ ಹಿನ್ನೆಲೆ ಆಡ್ತಾರ. ಬೇರೆ ಜನಕ್ಕೂ ತೊಗಲುಗೊಂಬೆ ಆಟ ಆಡ್ತೀವಿ. ಯಾಕಂದ್ರ ಈ ಸಂಸ್ಕೃತಿ ಉಳಿಬೇಕು ಒಂದು.
ಸ್ಥಳೀಯರಾದ ಅಂಬಣ್ಣ, ಭೀಮವ್ವ ದೊಡ್ಡಬಾಳಪ್ಪ ಸಿಳ್ಳೆಕ್ಯಾತ ಅವರಿಗೆ ಪದ್ಮಶ್ರೀ ಗೌರವ ದೊರಕಿರುವುದು ಕೊಪ್ಪಳ ಜಿಲ್ಲೆಗೆ ಮಾತ್ರವಲ್ಲದೆ ಇಡೀ ರಾಜ್ಯಕ್ಕೆ ಗೌರವದ ಸಂಗತಿ. ರಾಮಾಯಣ ಮಹಾಭಾರತದ ಸನ್ನಿವೇಶವನ್ನು ಹಾಡಿನ ಮೂಲಕ ಕಟ್ಟಿಕೊಡುವ ರೀತಿಯೇ ವಿಭಿನ್ನ ಎಂದು ಹೇಳಿದರು.
ಸುಮಾರು ಒಂದು 12 ಪರ್ವಗಳನ್ನ ಇವರ ತಂದೆಯಿಂದ ಇವರ ಮಕ್ಕಳು ಕಲಿತಿದ್ದಾರೆ ಮತ್ತು ಅವರ ತಾಯಾದ ಭೀಮಮ್ಮನು ಕೂಡ ಇವರಿಗೆಲ್ಲ ಪಾಠಗಳನ್ನ ತರಬೇತಿ ಮುಖಾಂತರನ್ನ ಕೊಟ್ಟಿದ್ದಾರೆ. ಇವತ್ತಿನ ದಿವಸ ಪದ್ಮಶ್ರೀ ಪ್ರಶಸ್ತಿಯನ್ನ ಸಿಕ್ಕ ತಕ್ಷಣ ನಮ್ಮ ಗ್ರಾಮದಲ್ಲಿ ಒಂದು ವಿಜೃಂಭಣೆಯಿಂದ ನಾವು ಆಚರಣೆಯನ್ನ ಮಾಡಿರ್ತಕ್ಕಂಥ ಒಂದು ಸಂದರ್ಭ.
ತೊಗಲು ಬೊಂಬೆ ಕಲೆಯನ್ನು ಇಳಿ ವಯಸ್ಸಿನಲ್ಲೂ ಪೋಷಿಸುತ್ತಾ ಅದನ್ನು ಎಲ್ಲೆಡೆ ಪ್ರಚುರಪಡಿಸುವ ಭೀಮವ್ವ ದೊಡ್ಡಬಾಳಪ್ಪ ಸಿಳ್ಳೆಕ್ಯಾತ ಅವರ ಪ್ರಯತ್ನ ಅನುಕರಣೀಯ ಮತ್ತು ಮಾದರಿ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ Kannada Janashree YouTube channel ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.